ವೀಕ್ಷಕರೇ, ನೀವು ಎಷ್ಟೇ ಬ್ಯುಸಿಯಾಗಿರಿ, ಆದರೆ ನಿಮ್ಮ ಫಿಟ್ನೆಸ್ ಹಾಗೂ ಆರೋಗ್ಯದ ಕಡೆ ನೀವು ದಿನದ ಅರ್ಧ ಗಂಟೆಯನ್ನು ಮೀಸಲಿಡಲು ಸಾಧ್ಯವಿಲ್ಲ ಎಂದರೆ ನೀವು ಬದುಕಿರೋದೇ ವ್ಯರ್ಥ. ಈ ಒಂದು ಮಾತನ್ನು ಹೇಳಿದವರು ಬಾಲಿವುಡ್ ನಟರಾದಂಥ ಅಕ್ಷಯ್ ಕುಮಾರ್. ಸಿನಿಮಾಗಳಲ್ಲಿ ಎದೆ ಜಲ್ ಎನಿಸುವಂಥ ಸಾಹಸಮಯ ದೃಶ್ಯಗಳಲ್ಲಿ ಯಾವ ಸಹಾಯವಿಲ್ಲದೆ ತಾವೇ ಭಾಗಿಯಾಗುವ ಇವರು ತಮ್ಮ ಫಿಟ್ನೆಸ್ ಕಡೆಗೆ ತುಂಬಾ ಗಮನವನ್ನು ಹರಿಸುವಂತ ನಟ. ದೇಹ ದೃಢತೆ ಹಾಗೂ ಫಿಟ್ನೆಸ್ ಕಡೆಗೆ ಗಮನ ಕೊಡದೆ ಇಲ್ಲದ ಅನಾವಶ್ಯಕ ಹವ್ಯಾಸಗಳನ್ನು ರೂಢಿಸಿಕೊಂಡು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವ ಯುವಕರ ಪಡೆಗೆ ಈ ಮಾತನ್ನು ಹೇಳಿದರು. ಅವರ ಈ ಮಾತು ಮಾರ್ಮಿಕವಾಗಿದ್ದರೂ ಕೂಡ ಅದರಲ್ಲಿ ಒಂದು ಎಚ್ಚರಿಕೆ ಇತ್ತು. ಆದರೆ ವೀಕ್ಷಕರೇ, ಬಹುತೇಕ ಇದೇ ಸಂದೇಶವನ್ನು ಕೊಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂಥ ಇನ್ನೊಬ್ಬ ಇನ್ಫ್ಲುಯೆನ್ಸರ್ ಇದ್ದಾರೆ. ಅವರ ಹೆಸರು ಆಸ್ಟನ್ ಹಾಲ್. ನೀವು ನೋಡುವಂಥ ರೀಲ್ಸ್ಗಳಲ್ಲಿ ಆಗಾಗ ನಿಮ್ಮ ಕಣ್ಣುಗಳಿಗೆ ಕಾಣಿಸಿರಬಹುದು. ಬಹುತೇಕ ಇವರನ್ನು ನೋಡುವಾಗ ಯಾರಿವರು, ಏನಿವರ ಕತೆ ಅಂತ ಅನ್ಕೊಂಡೇ ಇರ್ತೀರಾ. ಇವತ್ತು ಇವರ ಎಲ್ಲ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ನೂರ ಅರವತ್ತೊಂದು ಮಿಲಿಯನ್ಗೂ ಹೆಚ್ಚಿನ ವೀಕ್ಷಣೆಗಳನ್ನು ಪಡೆದಿದ್ದಾವೆ. ಇವತ್ತು ಇವರು ವಿಶ್ವದಾದ್ಯಂತ ತಮ್ಮ ವೀಕ್ಷಕ ವರ್ಗವನ್ನು ಸಂಪಾದಿಸಿರುವಂತ ಇವರು ದಿನಚರಿ ಮತ್ತು ಈ ಮಾರ್ನಿಂಗ್ ರುಟೀನ್ ವಿಡಿಯೋಗಳನ್ನು ನೋಡೋದೇ ಒಂದು ಸೊಗಸು. ಪ್ರತಿದಿನ ಇವರ ರುಟೀನ್ ಶುರುವಾಗೋದೇ ಬೆಳಗಿನ ಜಾವದ ನಾಲ್ಕು ಗಂಟೆಗೆ. ಅಲ್ಲಿಂದ ಮುಂದಿನ ಐದೂವರೆ ಗಂಟೆಗಳವರೆಗಿನ ಪ್ರತಿ ದಿವಸದ ಮಾರ್ನಿಂಗ್ ರುಟೀನ್ ಅತ್ಯಂತ ಶಿಸ್ತುಬದ್ಧವಾಗಿ ನಡೆಯುತ್ತೆ. ತಮ್ಮ ದಿನಚರಿಯ ವಿಡಿಯೋಗಳಿಂದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಂಥ ಇವರು ಇವತ್ತು ಸಿರಿವಂತ ಸೆಲೆಬ್ರಿಟಿ. ದಿನವೊಂದಕ್ಕೆ ತಮ್ಮ ಆರೋಗ್ಯಕ್ಕಂತಾನೆ ಸಾವಿರಾರು ಡಾಲರ್ ಹಣವನ್ನು ಖರ್ಚು ಮಾಡುವಂತ ಇವರು ದಿನಕ್ಕೆ ಅದಕ್ಕಿಂತ ಹೆಚ್ಚು ಸಂಪಾದಿಸುತ್ತಾರೆ. ವೀಕ್ಷಕರೇ, ಅಸಲಿಗೆ ಆಗಾಗ ರೀಲ್ಸ್ಗಳಲ್ಲಿ ಕಾಣುವಂತ ಇವರು ಯಾರು, ಎಲ್ಲಿಯವರು, ಇವರ ಅಸಲಿ ಹಿನ್ನೆಲೆ ಏನು, ಈ ಮೂಲಕ ಇವರು ಜಗತ್ತಿಗೆ ಕೊಡುವಂತ ಸಂದೇಶವಾದರೂ ಏನು, ಇವರ ಒಟ್ಟು ಆಸ್ತಿ ಎಷ್ಟು, ಖರ್ಚೆಷ್ಟು, ಇವರು ಈ ರೀತಿ ಮಾಡೋದಕ್ಕೆ ಕಾರಣವೇನು ಎಂಬೆಲ್ಲ ಮುಂತಾದ ಸಂಗತಿಗಳನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಮಗ್ರವಾಗಿ ತಿಳಿಯೋಣ ಬನ್ನಿ. ವೀಕ್ಷಕರೇ, ಇವರು ಮೂಲತಃ ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕಾ ಫ್ಲೋರಿಡಾಗೆ ಸೇರಿದವರು. ಇವತ್ತು ಟ್ವಿಟರ್, ಯೂಟ್ಯೂಬ್, ಫೇಸ್ಬುಕ್ ಈ ರೀತಿ ಮುಂತಾದ ಕಡೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿ ಗುರುತಿಸಿಕೊಂಡಿರುವಂಥ ಇವರು ಇದೀಗ ಒಬ್ಬ ಮೋಟಿವೇಶನಲ್ ಸ್ಪೀಕರ್ ಹಾಗೂ ಜಿಮ್ ಕೋಚ್ ಕೂಡ ಹೌದು. ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿನ ಇವರು ಇವತ್ತು ಸೋಷಿಯಲ್ ಮೀಡಿಯಾದ ಒಬ್ಬ ಶ್ರೀಮಂತ ಸೆಲೆಬ್ರಿಟಿಗಳಲ್ಲಿ ಒಬ್ಬರು. ಇವರ ಮುಖ್ಯ ಉದ್ದೇಶ ಯುವ ಪೀಳಿಗೆಯಲ್ಲಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು, ಇರುವಂಥ ದೇಹದ ಬಗ್ಗೆ ಹಾಗೂ ಅದರ ಸದೃಢ ಆರೋಗ್ಯದ ಬಗ್ಗೆ ಹೇಗೆ ಕಾಳಜಿಯನ್ನು ವಹಿಸಬೇಕೆಂಬ ಅರಿವನ್ನು ಮೂಡಿಸುವುದು. ನಮಗಿರೋದು ಒಂದೇ ದೇಹ ಮತ್ತು ಒಂದೇ ಆರೋಗ್ಯ ಹಾಗೂ ಒಂದೇ ಜೀವನ. ಅದರ ಕಡೆ ಸರಿಯಾದ ರೀತಿಯಲ್ಲಿ ಗಮನ ಹರಿಸಿದರೆ ಅದು ನಮ್ಮ ಸಾಮಾಜಿಕ ಗೌರವ ಮತ್ತು ಘನತೆಯನ್ನು ಹೆಚ್ಚಿಸುವುದರ ಜೊತೆ ನಮ್ಮ ಆಯಸ್ಸನ್ನು ವೃದ್ಧಿಸುತ್ತೆ.
ಅನ್ನುವಂಥ ಆಸ್ಟನ್ ಹಾಲ್ಗೆ ಯಾವುದೇ ದುರಭ್ಯಾಸವಾಗಲಿ, ಯುವತಿಯರ ಶೋಕಿಯಾಗಲಿ ಅಥವಾ ಇತರೆ ಯಾವುದೇ ತರಹದ ಅನಾವಶ್ಯಕ ಅಭ್ಯಾಸಗಳಾಗಲಿ ಇಲ್ಲ. ಇವರನ್ನು ದ್ವೇಷ ಮಾಡೋರು ಇರಬಹುದಾದರೂ ದ್ವೇಷಗಳು ಕೂಡ ಇವರನ್ನು ಮೆಚ್ಚುವಂಥ ಶಿಸ್ತಿನ ಹಾಗೂ ಮನಸ್ಸೆಳೆಯುವಂಥ ದಿನಚರಿ ಇವರದು. ಇವರ ಡೈಲಿ ಮಾರ್ನಿಂಗ್ ರುಟೀನ್ ನೋಡಿದರೆ ವ್ಯಕ್ತಿಯೊಬ್ಬ ಇಷ್ಟೆಲ್ಲ ವೈಭವದಿಂದ ಇಷ್ಟು ಹೆಲ್ತ್ ಕಾನ್ಷಿಯಸ್ ಆಗಿರೋಕೆ ಸಾಧ್ಯನಾ ಅಂತ ಅನಿಸುತ್ತೆ. ಇದಕ್ಕೆಲ್ಲ ಇವರಿಗೆ ಅಷ್ಟೊಂದು ಹಣ ಎಲ್ಲಿಂದ ಬರುತ್ತೆ ಎನ್ನುವ ಸೋಜಿಗ ಉಂಟಾಗುತ್ತೆ. ದಿನವೊಂದಕ್ಕೆ ತನ್ನ ಐದೂವರೆ ಗಂಟೆಗಳ ರುಟೀನ್ಗಾಗಿಯೇ ಸಾವಿರಾರು ಡಾಲರ್ ಹಣವನ್ನು ಸುರಿಯುವಂಥ ಆಸ್ಟನ್ ಅವರ ಬಳಿ ಇವತ್ತು ಅವರು ಬಯಸಿದಂಥ ಎಲ್ಲ ಕೂಡ ಇದೆ. ಅವರು ಅತ್ಯಂತ ಪರಿಶುದ್ಧವಾದಂಥ ಹಾಗೂ ಆರೋಗ್ಯಕರವಾದಂಥ ನೀರು ಮತ್ತು ಆಹಾರವನ್ನು ಸೇವಿಸುತ್ತಾರೆ. ಗುಣಮಟ್ಟದ ತಿನಿಸುಗಳನ್ನು ತಿನ್ನುತ್ತಾರೆ.
ದುಬಾರಿ ಬೆಲೆಯ ಪ್ರೋಟೀನ್ ಪೌಡರ್, ಹಾಲು, ನೀರು, ಲೆಮನ್ ಜ್ಯೂಸ್, ಹಣ್ಣು ಮತ್ತು ತರಕಾರಿಗಳನ್ನು ಸೇವಿಸುತ್ತಾರೆ. ಇಷ್ಟೆಲ್ಲವನ್ನು ಕೂಡ ಒಬ್ಬ ಸಾಧಾರಣ ವ್ಯಕ್ತಿ ದುಡ್ಡನ್ನು ಕೊಟ್ಟು ತರೋದಕ್ಕೆ ಆಗೋದಿಲ್ಲ. ಆದರೆ ಈ ಆಸ್ಟನ್ ದಿನ ಕೂಡ ಅದಕ್ಕೆ ಸಾವಿರಾರು ಡಾಲರ್ ಹಣವನ್ನು ಖರ್ಚು ಮಾಡ್ತಾರೆ. ಇವತ್ತು ಅವರ ಬಳಿ ಉನ್ನತ ಗುಣಮಟ್ಟದ ವೇರ್ಸ್, ಕೋಟ್ಗಳು ಮತ್ತು ಟ್ರ್ಯಾಕ್ ಪ್ಯಾಂಟ್ಗಳು, ಜಾಗಿಂಗ್ ಡ್ರೆಸ್, ಸೂಟ್, ದುಬಾರಿ ವೆಚ್ಚದ ಕಾರುಗಳು, ಸನ್ ಗ್ಲಾಸಸ್, ಶೂಸ್ಗಳು, ಹೇಳಿದಂಥ ಕೆಲಸವನ್ನು ಮಾಡುವುದಕ್ಕೆ ಆಳುಗಳು, ಭವ್ಯವಾಗಿರುವಂಥ ಬಂಗಲೆಗಳು, ಹೀಗೆ ಎಲ್ಲ ಕೂಡ ಅವರ ಬಳಿ ಇದೆ. ಆದರೆ ಇದ್ಯಾವುದೂ ಕೂಡ ಅವರಿಗೆ ಸುಮ್ಮನೆ ಬಂದಿದ್ದಲ್ಲ. ಅದಕ್ಕಾಗಿಯೇ ಅವರು ಎಷ್ಟೋ ವರ್ಷಗಳ ಕಾಲ ಕಷ್ಟ ಮತ್ತು ಶ್ರಮವನ್ನು ಅನುಭವಿಸಿದಂಥ ವ್ಯಕ್ತಿ. ಒಂದು ಕಾಲದಲ್ಲಿ ಜೀವನ ನಿರ್ವಹಣೆಗಾಗಿ ಹತ್ತಾರು ಕೆಲಸಗಳನ್ನು ನಂಬಿಕೊಂಡು ಹೊಟ್ಟೆ ಹೊಡಿತಿದ್ದ ಈ ವ್ಯಕ್ತಿ ಇವತ್ತು ಈ ಹಂತಕ್ಕೆ ಬರಲು ಅವರು ಪಟ್ಟ ಶ್ರಮ, ಅವಮಾನಗಳು ಮಾತ್ರ ಅವರಿಗೆ ಗೊತ್ತು. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ತನ್ನದೇ ಆದಂಥ ಒಂದು ಹೊಸ ಬಗೆಯ ಸಂಚಲನವನ್ನು ಸೃಷ್ಟಿ ಮಾಡಿರುವಂಥ ಇವರನ್ನು ನಾನಾ ಕಡೆ ಅನೇಕರು ಅನೇಕ ರೀತಿಯಲ್ಲಿ ಟ್ರೋಲ್ ಕೂಡ ಮಾಡ್ತಾರೆ. ಆದರೆ ಯಾವುದೇ ಟ್ರೋಲ್ಗಾಗಿ ಅಥವಾ ಇತರರ ಯಾವುದೇ ಬಗೆಯ ಮಾತುಗಳಿಗೆ ತಲೆ ಕೆಡಿಸ್ಕೊಳ್ಳದೆ, ಅದರ ಬಗ್ಗೆ ವಿಚಲಿತರಾಗದೆ ತಮ್ಮ ಕೆಲಸವನ್ನು ಅಷ್ಟೇ ತಾವು ಮುಂದುವರಿಸಿಕೊಂಡು ಹೋಗಬೇಕನ್ನೋದು ಎಷ್ಟೊಂದು ಬಹಳ ಹಿಂದಿನಿಂದ ಪಾಲಿಸಿಕೊಂಡ ಬಂದಿರುವಂಥ ಮೊದಲ ರೋಲ್. ವೀಕ್ಷಕರೇ, ಇವರ ಹಿನ್ನೆಲೆ ಸ್ವಲ್ಪ ನೋಡೋದಾದರೆ ಇವರು ಇಲ್ಲಿಂದ ಎಂಟು ಹತ್ತು ವರ್ಷಗಳ ಕೆಳಗೆ ಅಮೆರಿಕದ ಎನ್ ಎಫ್ ಎಲ್ ಅಂದರೆ ನ್ಯಾಷನಲ್ ಫುಟ್ಬಾಲ್ ಲೀಗ್ನಲ್ಲಿ ಫುಟ್ಬಾಲ್ ಆಟಗಾರರಾಗಿದ್ದರು. ರಗ್ಬಿ ಹಾಗೂ ಫುಟ್ಬಾಲ್ ಆಟದಲ್ಲಿ ಆಸಕ್ತಿ ಇದ್ದ ಇವರು ನ್ಯಾಷನಲ್ ಲೆವೆಲ್ನಲ್ಲಿ ಅಮೆರಿಕವನ್ನು ಪ್ರತಿನಿಧಿಸಿದಂಥ ಆಟಗಾರ. ಆದರೆ ಅದರಲ್ಲಿ ತಾವು ಅನ್ಕೊಂಡಿರುವಂಥ ಪಂದ್ಯವನ್ನು ಇವರು ಗೆಲ್ಲದೆ ಸೋತಾಗ ಆ ಒಂದು ಸೋಲಿನ ಹತಾಶೆ ಇವರನ್ನು ಬಹುವಾಗಿ ಕಾಡಿತು ಹಾಗೂ ಕುಗ್ಗಿಸಿತು ಕೂಡ. ಗೆಲುವನ್ನು ಸಾಧಿಸಲಾಗದ ಆಸ್ಟನ್ ಅವರ ಖಿನ್ನತೆಯಿಂದ ತೀವ್ರವಾಗಿ ಕುಸಿದೋದ್ರು. ಫುಟ್ಬಾಲ್ನಲ್ಲಿ ಯಶಸ್ಸು ಪ್ಲೇಯರ್ ಆಗಬೇಕೆಂದು ತುಂಬಾನೇ ಆಸೆ ಇತ್ತು. ಅದು ಯಾವಾಗ ಸಾಧ್ಯವಾಗಲಿಲ್ಲೋ ಆಗ ಅವರು ಬೇರೆ ಕ್ಷೇತ್ರಗಳ ಕಡೆ ಗಮನ ಕೊಟ್ಟರು. ಎರಡು ಸಾವಿರದ ಹದಿನೈದರ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಅವರು ಮಾಡದೇ ಇರುವಂಥ ಕೆಲಸವಿಲ್ಲ. ಫರ್ನಿಚರ್ ಮೂವರ್ ಆಗಿ ಕೆಲಸ ಮಾಡಿದ ಅವರು ಬಹಳ ಕಷ್ಟಗಳ ಅನುಭವಿಸಿದರು. ಬದುಕಿಗಾಗಿ ಯಾರ ಮೇಲೂ ಡಿಪೆಂಡ್ ಆಗೋದಕ್ಕೆ ಇಚ್ಛಿಸಿದಂಥ ಆಸ್ಟನ್ಗೆ ದೊಡ್ಡದೊಂದು ಕನಸಿತ್ತು.
ಅವರಿಗೆ ಮೊದಲಿನಿಂದ ಅವರ ದೇಹದ ಸೌಂದರ್ಯದ ಮೇಲೆ ತುಂಬಾ ಅಭಿಮಾನ. ಅದನ್ನು ಚೆನ್ನಾಗಿಗೊಳಿಸಿ ಅದರ ಬಾಹ್ಯ ಹಾಗೂ ಆಂತರಿಕ ಸದೃಢತೆಯನ್ನು ಸಾಧಿಸುವಂತ ಅದರ ಚಿತ್ತ ನೆಟ್ಟಿತು. ಮೊದಲಿನಿಂದ ಜಿಮ್ಮರ್ ಆಗಿರುವಂಥ ಮುಂದಿನ ಮೂರು ನಾಲ್ಕು ವರ್ಷಗಳ ಕಾಲ ಜಿಮ್ನಲ್ಲಿ ಪಳಗಿ ಹೋದರು. ಆ ಒಂದು ಸಮಯದಲ್ಲಿ ಕೆಲವು ಜಿಮ್ಗಳಲ್ಲಿ ಕೋಚ್ ಆಗಿ ಸೇರಿದಂಥ ಅವರು ಜಿಮ್ನ ಸಹವಾಸ ಅವರನ್ನು ಬೇರೆಯ ಲೋಕಕ್ಕೆ ಕರೆದೊಯ್ಯಿತು. ಅನೇಕ ಜನ ಯುವಕರು ತಮ್ಮ ಯೌವನ ಮದಕ್ಕೆ ಬಿದ್ದು ಸರಿಯಾದ ಆರೋಗ್ಯಕರ ಜೀವನ ಪಾಲಿಸದೆ ಮಾದಕ ವಸ್ತು ಮತ್ತು ಮದ್ಯ ಸೇವನೆ, ಸ್ಮೋಕಿಂಗ್ ತರಹದ ಶೋಕಿಗಿಳಿದು ಕಾಲ ಮಿಂಚಿ ಹೋದಂತೆ ನಂತರ ಪರಿತಪಿಸುವಂತ ಈ ಹ್ಯಾಸ್ಟನ್ ಗಮನಿಸುತ್ತಾರೆ. ಇದು ಅಮೆರಿಕದಂಥ ನೆಲದಲ್ಲಿ ಸಾಮಾನ್ಯವಾಗಿ ಕಾಣುವಂಥ ಬೆಳವಣಿಗೆ. ಅಲ್ಲಿ ಪ್ರತಿ ಮೂವರಲ್ಲಿ ಇಬ್ಬರು ಮಾದಕ ವ್ಯಸನಿಗಳು, ಆಮೇಲೆ ಥೆರಪಿ ಚಿಕಿತ್ಸೆಗೆ ಮುಂದಾಗೋದು. ಅಂತ ಪರಿಣಾಮಕಾರಿ ಒಂದು ಸ್ಥಿತಿಯನ್ನು ತಂದುಕೊಳ್ಳದೆ ಇರೋದೇ ಸೂಕ್ತ. ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಯಾಸ್ಟನ್ ಆನ್ಲೈನ್ ಜಿಮ್ ಕೋಚ್ ಹಾಗೂ ಇನ್ಫ್ಲುಯೆನ್ಸರ್ ಆಗಿ ಬದಲಾಗಿದ್ದರು. ಕಳೆದ ವರ್ಷ ಫೆಬ್ರವರಿಯಲ್ಲಿ ತಮ್ಮ ಮಾರ್ನಿಂಗ್ ರುಟೀನ್ ಮೊದಲ ವಿಡಿಯೋವನ್ನು ರಿಲೀಸ್ ಮಾಡ್ತಾರೆ. ಇದು ನನ್ನ ನೂರ ತೊಂಬತ್ತನೇ ದಿನದ ವಿಡಿಯೋ, ನಾನು ಇದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದಾಗಿಂದ ನನ್ನ ಬದುಕೇ ಚೇಂಜ್ ಆಯಿತು ಅಂತ ಹೇಳಿದ್ದಾರೆ. ಮನುಷ್ಯ ಅಂದ ಮೇಲೆ ಮನಸ್ಸಿಗೆ ಸಂತೋಷ ಕೊಡುವಂಥ ಯಾವುದೇ ಕೆಲಸಕ್ಕೆ ಬೇಗನೆ ಸೋಲುತ್ತಾನೆ. ಇದು ಮಾನವನ ಸಹಜ ಗುಣ. ಆದರೆ ಯಾವುದಕ್ಕಾದರೂ ಬಹಳಷ್ಟು ಎಡಿಕ್ಟ್ ಆಗಬಾರದು. ಮದ್ಯ, ಧೂಮಪಾನ, ಮಾದಕ ವಸ್ತು, ಹೆಣ್ಣು ಮಕ್ಕಳ ಶೋಕಿ, ಈ ರೀತಿ ನಿಮ್ಮ ವ್ಯಕ್ತಿತ್ವ ಹಾಳು ಮಾಡುವಂತಹ ಇಂತಹ ಕೆಲಸ ಒಳ್ಳೆಯದಲ್ಲ.